ರಾಮದುರ್ಗದ ವೀರರಾಣಿ ಚೆನ್ನಮ್ಮ ಶಾಲೆಯ ವಾರ್ಷಿಕ ಬಹುಮಾನ ವಿತರಣಾ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಆಟೋಟಗಳಲ್ಲಿ, ಅನೇಕ ಸ್ಪರ್ಧೆಗಳಲ್ಲಿ ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ವಿಜಯ ಸೇನಾ ಸಮಿತಿ ಸಂಸ್ಥಾಪಕ ವಿಜಯ್ ನಾಯಕ್, ಮಕ್ಕಳಿಗೆ ಶಿಕ್ಷಕರು ದಂಡಿಸಿದರೆ ಪಾಲಕರು ವಿರೋಧ ವ್ಯಕ್ತಪಡಿಸಬಾರದು. ಏಕೆಂದರೆ ಶಿಕ್ಷಕರ ಏಟು ಈಗ ಬೀಳದಿದ್ರೆ ಮುಂದೆ ಪೊಲೀಸರ ಏಟು ಬೀಳಬೇಕಾಗ್ತದೆ. ಮಕ್ಕಳಿಗೆ ಸಂಸ್ಕಾರದ ಜೊತೆಗೆ ಶಿಕ್ಷಣವನ್ನ ಅಚ್ಚುಕಟ್ಟಾಗಿ ಹೇಳಿಕೊಡುತ್ತಿರುವ ಚೆನ್ನಮ್ಮ ಶಾಲೆಯ ಕಾರ್ಯ ಶ್ಲಾಘನೀಯ ಎಂದರು. ಕಾರ್ಯಕ್ರಮದಲ್ಲಿ ನೂತನವಾಗಿ ಪುರಸಭೆಗೆ ಆಯ್ಕೆಯಾದ ಸರಿತಾ ಧೂತ ಅವರನ್ನ ಸನ್ಮಾನಿಸಲಾಯಿತು. ಸುನಿತಾ ತಿಮ್ಮನಗೌಡ, ಸುಹಾಸಿನಿ ರಜಪೂತ್, ಗಂಗಾಧರ ಭೋಸಲೆ, ರಾಜೇಶ್ವರಿ ಭೋಸಲೆ, ಪವನ್ ದೇಶಪಾಂಡೆ ಉಪಸ್ಥಿತರಿದ್ದರು.
ಯಾರೋ ಮಕ್ಕಳು ಮಂದಿ ಮಕ್ಕಳನ್ನ ಬಡಿತಿರ್ತಾವ, ನೀವು ನೋಡಿದ್ರೆ ಖುಷಿ ಹೊಡಿತದೆ. ನಮ್ಮ ಮಗ ನೋಡ್ರಿ ಬಡಿತಾರ ನೋಡ್ರಿ ಎಲ್ಲಾರ್ಗು ಅಂತ. ಶಿಕ್ಷಣದವಾಗ ಏನ್ ಹೇಳಿದಾರೆ? ಶಿಕ್ಷಕರಿಗೆ ದಯವಿಟ್ಟು ಯಾರು ಪಾಲಕರು ಬಡಿಬೇಡ ಅಂತ ಹೇಳ್ಬೇಡ. ಹೇಳಿದಲ್ಲ, ಶಿಕ್ಷಕನ ಒಂದು ಪೆಟ್ಟು ಎಷ್ಟು ಕಲ್ಲಿಗೆ ಉಳಿಗಳ ಪೆಟ್ಟು ಬೀಳ್ತಾವು, ಶಿಲೆಯಾಗಿ ಪರಿಣಮಿಸ್ತಾ ಇದ್ದಾವೆ ಮುಂದೆ. ಹಿಂಗಾಗಿ ಶಿಕ್ಷಕರ ಜೊತೆಗೆ ಸಹಕರಿಸ್ರಿ. ನಮ್ಮ ಮಕ್ಕಳಿಗೆ ಯಾಕೆ ಬೈದ್ರಿ, ಯಾಕೆ ಬಡದ್ರಿ ಅಂತ ಕೇಳಬೇಡ್ರಿ. ಈ ಶಿಕ್ಷಕರಿಗೆ ಹೆಂಗಿರ್ತದೆ, ಎಲ್ಲಾ ಮಕ್ಕಳು ಒಂದೇ ಸಮಾನ ಇರ್ತಾವ, ಎಲ್ಲಾ ಮಕ್ಕಳು ಒಂದೇ ಸಮಾನ. ನಿಮಗ ನಿಮ್ಮ ಮಕ್ಕಳು ಚಂದ, ಅವರಿಗೆ ಎಲ್ಲಾ ಮಕ್ಕಳು ಚಂದ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ, ಯಾಕಂದ್ರೆ ಈ ಶಿಕ್ಷಣ ಸಂಸ್ಥೆಯೊಂದಿಗೆ ಬಹಳ ಅನ್ಯೋನ್ಯವಾದ ಸಂಬಂಧ ಇದೆ ನನಗೆ. ಬಹಳ ದಿನಗಳಿಂದ ಈ ಶಿಕ್ಷಣ ಸಂಸ್ಥೆಯಲ್ಲಿ ನಾವು ಸಾಕಷ್ಟು ಕಾರ್ಯವನ್ನ ನಿರ್ವಹಿಸಿದ್ದೇವೆ.